ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ.
ವಿದ್ಯಾರ್ಥಿನಿ ಆಗಿರ್ಬೋದು. ಸೊ ಅದ ವಿದ್ಯಾರ್ಥಿನಿಯಾಗಿ ನಾವು ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ಅಕ್ಕಿ ಒಬ್ಬ ಹೆಣ್ಣು ಮಗಳಾಗಿ ನಾವೆಲ್ಲ ಅರ್ಥ ಮಾಡಿಕೊಂಡು ಅಕ್ಕಿ ಜೊತೆಗೇನ ಪ್ರತಿನಿಧಿಯಾಗಿ ನಾವೆಲ್ಲ ಹೋರಾಟ ಮಾಡ್ಬೇಕು. ಯಾಕಂದ್ರೆ ಅಕ್ಕಿನೂ ಒಬ್ಬ ಕುಟುಂಬದೊಳಗೆ ಹೆಣ್ಮಗಳನ್ನ, ಸೊ ನಾವು ಹೆಣ್ಮಗಳನ್ನ ನಮಗೆ ನಮಗೆ ಪರಿಸ್ ಅಕ್ಕಿ ಹೆಂಗೆ ನಮಗೆ ಪರಿಸ್ಥಿತಿ ಬರಬಾರ್ದು ಅಂತಂದ್ರೆ ಅವ್ನ್ಗೆ ಯಾರು ಅವ ಯಾವ ಪ್ರ ಪ್ರತಿನಿಧಿಯಾಗಿ ಇದು ಮಾಡಿದಾನಲ್ಲ, ಸೊ ಅವಂಗೂ ಎನ್ಕೌಂಟರ್ ಮಾಡಲೇಬೇಕು, ತಕ್ಕ ಶಿಕ್ಷೆ ಆಗಬೇಕು. ಅವ್ನು ಅಕ್ಕಿಗೆ ಬಂದೈತಂದ್ರೆ ನೆಕ್ಸ್ಟ್ ನಮಗೂ ಬರ್ಬೋದಲ್ಲ. ಅದ ಸಿಚುವೇಶನ್ ಒಳಗೆ ನಾವು ನಮ್ಮ ಫ್ಯಾಮಿಲಿ ಇದ್ದಿತ್ತಂತಂದ್ರೆ ನಾವು ಹಂಗೆ ಮಾಡ್ತಿದ್ವು. ಸೊ ಅಕ್ಕಿನ ಎದುರಾಗಿ ನಿಂತು ನಾವು ಎನ್ಕೌಂಟರ್ ಮಾಡ್ಬೇಕಂತ ಹೇಳ್ತ ಹೇಳ್ತೇವಿ. ಆಮೇಲೆ ಇದೇ ರೀತಿ ಸಿಚುವೇಶನ್ ಮೊನ್ನೆ ಹೈದ್ ಹೈದ್ರಾಬಾದ್ ಒಳಗೆ ನಡೆದಿತ್ತ. ಆ ಹೈದ್ರಾಬಾದ್ ಒಳಗನ ಪಿ ಎಸ್ ಐ ಒಳಗೆ ಅವ ಎನ್ಕೌಂಟರ್ ಇದ್ರ. ಸೊ ಆ ಎನ್ಕೌಂಟರ್ನ ಈ ಕರ್ನಾಟಕ ಒಳಗನ ಇವಂಗೂ ಎನ್ಕೌಂಟರ್ ಮಾಡ್ಬೇಕಂತೇಳಿ ನಾವು ಹೇಳ್ತೀವಿ ವಿದ್ಯಾರ್ಥಿನಿ ಪ್ರತಿನಿಧಿ.
ಬೀದಿ ಏನಾಗತ್ತವೋ ಅವ್ರ ಕಡೆ ಕಾಳಜಿ ವಹಿಸ್ರಿ, ಅವ್ರ ಕಡೆ ಅಟ ಕನಿಕರ ತೋರಿಸ್ರಿ. ಇದನ್ನ ಬಿಟ್ಟ ನನ್ನ ಮಗ ಅದಾನು, ನಿಮ್ಮ ಮಗ ಅದಾನು ಅಂತ ಇಲೆಕ್ಷನ್ದಾಗ ಬಿಜಿ ಆದ್ರ ಇನ್ನೊಬ್ಬರ ಹೆಣ್ಣು ಮಕ್ಕಳ ಬೀದಿ ಹೆಣ ಆಗುದ್ರಾಗ ಯಾರು ನೋಡೋರು ಇದ್ರ ಅನ್ಯಾಯ? ಅದು ಯಾರು? ನಿಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ದುಡಿಯುತ್ತಿರುವಂತ ಕಾರ್ಪೊರೇಟರ್ ಮಗಳು. ಅವ್ರು ನಿಮ್ಮ ಸರ್ಕಾರದಾಗ ನ್ಯಾಯ ಸಿಗಲಿಲ್ಲ ಅಂತ ಯಾರ ಮನೆಗೆ ಹೋದ್ರು? ಬಿಜೆಪಿ ಸರ್ಕಾರದವರ ಮನೆಗೆ ಬಾಗಿಲಿಗೆ ಹೋಗಿ ನನಗ ಅನ್ನ ನ್ಯಾಯ ಕೊಡಿಸ್ರಿ ಅಂತ ಕೇಳಿದ್ರು. ಅಂದ್ರೆ ನಿಮ್ಮ ಸರ್ಕಾರದಾಗ ನ್ಯಾಯ ಇಲ್ಲ, ನೀತಿ ಇಲ್ಲ, ನೀವೆಲ್ಲರೂ ಅಯೋಗ್ಯರು ಅಂದ್ರೂ ತಪ್ಪಲ್ಲ ಅಂತ ನನ್ನ ಅಭಿಪ್ರಾಯ ಅನಿಸ್ತೈತಿ ಅದಕ್ಕ. ಅಲ್ಲ, ನೀವು ಏನ್ ಮಾಡಾಕತ್ತೀರಿ? ನಿಮ್ ಸರ್ಕಾರ ಏನ್ ಮಾಡಾಕತ್ತೈತಿ? ನೀವು ಬಂದಂಗಿದ್ರೆ ಇದನ್ನ ನೋಡೋದಾಗೈತಿ. ಪಕ್ಕದ ರಾಜ್ಯದಾಗ ಒಂದ್ ಸರ್ಕಾರ ಐತಿ. ಪಕ್ಕದ ರಾಜ್ಯದಾಗ ಸರ್ಕಾರ ಹೆಂಗೈತಿ ಅಂದ್ರ ಏನ ಇಂಥ ಕೃತ್ಯಗಳಾದ್ರ ನಿತ್ತ ಜಾಗದಾಗ ಎನ್ಕೌಂಟರ್ ಮಾಡ್ತಾರೋ, ನಿತ್ತ ಜಾಗದಾಗ ಬುಲ್ಡೇಜರ್ ಹಚ್ತಾರೋ. ಕಾಂಗ್ರೆಸ್ ಸರ್ಕಾರ ಏನ್ ಮಾಡತ್ತೀರಿ? ನೀವು ಬಿಕ್ಕಿ ಭಾಗ್ಯ ಬಿಟ್ಟಿ ಭಾಗ್ಯಗಳನ್ನ ಕೊಟ್ರಿ, ಮಂದಿನ ದಿವಾಳಿ ಹೆಚ್ಚಿರಿ, ಹಾದಿನೂ ತಪ್ಸಿರಿ. ಅದು ಕೇಂದ್ರ ಸರ್ಕಾರ ಕೊಡೋದು ಐದು ಅಕ್ಕಿನೂ ಐದು ಕೆಜಿ ಅಕ್ಕಿನೂ ನಮ್ಮದನ ಅಂದ್ರಿ. ನಿಮ್ದು ಏನಾರ ಐತಿ? ನಿಮ್ದು ಕೊಲೆ ಸುಲಿಗೆ ಮಾಡೋದು, ಹೆಣ್ಮಕ್ಳನ್ನ ಅಪಹರಣ ಮಾಡೋದು, ಹೆಣ್ಮಕ್ಳನ್ನ ಬರಬರವಾಗಿ ಹತ್ಯೆ ಮಾಡೋದು, ಇದನ್ನ ಬಿಟ್ರೆ ನಿಮ್ಮ ಅಂತೇಳಿ ಏನೈತಿ? ನಿಮಗ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಕಿಂಚಿತ್ತಾದ್ರೂ ಇದ್ರ, ಘನ ಸರ್ಕಾರದವ್ರು ನಿಮ್ಗೆ ಏನಾದ್ರ ಯೋಚನೆ ಅನ್ನೋದು ಇದ್ರ ಆ ಮಗುವಿಗೆ ನ್ಯಾಯ ಕೊಟ್ರ ಸರಿ, ಇಲ್ಲಾಂದ್ರೆ ನಾಳೆ ನಾವು ಉಗ್ರ ಪ್ರತಿಭಟನೆ ಮಾಡಕ್ ನಾವು ಎಲ್ಲಾ ಮಹಿಳೆಯರ ಒಗ್ಗಟ್ಟಾಗಿ ನಾವು ನಿಲ್ಲಕ್ ಸಜ್ಜರು.